ಖುಷಿಯಾಗಿದ್ಯಾ?
ನನ್ನ ನಾದಿನಿಗೆ ಯೂಟ್ಯೂಬ್ ದುಡ್ಡು ಬಂತು, ಅದಕ್ಕೆ ಖುಷಿಯಾಗಿದ್ದೀನಿ. ಎಲ್ಲ ನನ್ನ ಮನೆ ಮಕ್ಕಳೆಲ್ಲನೂ ಸಪೋರ್ಟ್ ಮಾಡಿದ್ರು.
ಸಹ ಕೊಟ್ಟಿದೆ. ಹ್ಮ್ ಅದ್ರಿಂದ
ಅದರಲ್ಲೂ ನನ್ನ ನಾದಿನಿಗೆ ದುಡ್ಡು ಬಂತಲ್ಲ ಅನ್ನೋ ಖುಷಿ ನನಗೆ.
ಯಾಕಮ್ಮ?
ಯಾಕೆ ಪಾಪು ಅಳ್ತಾ ಇದೀಯಾ?
ಮಾಡ್ಬೋದು ಆಯಿತು ನನಗೆ. ನನ್ನ ನಾದಿನಿನೂ ದುಡ್ಡು ಸಂಪಾದನೆ ಮಾಡಿದ್ರಲ್ಲ ಅನ್ನೋದು ಖುಷಿ ಆಯಿತು. ಖುಷಿ ಪಡಲೇಬೇಕು.
ನಾನು ಯಾಕಪ್ಪ ನನ್ನ ಮಮ್ಮಿ ನನ್ನ ಕಾಲಿಗೆ ಬೀಳ್ತಾ ಇದ್ದಾಳೆ ಅನ್ಕೋತಾ ಇದ್ದೀನಿ.
ಅಯ್ಯೋ ನನ್ನಮ್ಮ ಸೂರ್ಯದೇವ, ನನ್ನ ಮಗಳು ಎಲ್ಲೋದ್ರೂ ಬಿಡ್ತಿಲ್ಲ ನನ್ನ.
ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಯಾರ್ಯಾರಿಗೆ ಏನೇನು ಆಸೆ ಕನಸುಗಳಿರುತ್ತೋ, ಯಾರ್ಯಾರಿಗೆ ಈಡೇರಿಲ್ವೋ ಅದೆಲ್ಲ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿನಲ್ಲಿ ಅವ್ರ ಆಸೆ ಕನಸುಗಳೆಲ್ಲ ಈಡೇರಲಿ ಅಂತ ಆ ಶಿವನ ಕೇಳ್ಕೊಳ್ಳೋಣ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನನಗಂತೂ ಈ ಹೊಸ ವರ್ಷದಲ್ಲಿ ಎರಡು ಸಿಹಿ ಸುದ್ದಿ ಇದೆ. ಬೆಳಗ್ಗೆ ಬೆಳಗ್ಗೆನೇ ಇವತ್ತು ಎರಡು ಸಿಹಿ ಸುದ್ದಿ. ಒಂದು ಏನು ಅಂತಂದರೆ, ನಾನು ಇಷ್ಟು ವರ್ಷದಿಂದ ಮಾಡ್ಕೊಂಡು ಬಂದಿರೋ ಯೂಟ್ಯೂಬಿಂದ ಅಮೌಂಟ್ ಬಂದಿದ್ದು ಈ ಹೊಸ ವರ್ಷದಲ್ಲಿ ಇಪ್ಪತ್ತಾರನೇ ಇಸ್ವಿನಲ್ಲಿ. ಮತ್ತು ಇನ್ನೊಂದು ಸಿಹಿ ಸುದ್ದಿ ಅಂತ ನಾನು ಇನ್ಸ್ಟಾಗ್ರಾಮಲ್ಲಿ ಹತ್ತು ಸಾವಿರ ನನಗೆ ಫ್ಯಾಮಿಲಿ ಆಗಿರೋದು. ಅದಂತೂ ಡಬಲ್ ಖುಷಿ ಕೊಡ್ತು ನನಗೆ. ಎರಡು ಸೇರಿ ನಾವು ಸೆಲೆಬ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಅದೇ ನನ್ನ ಅಣ್ಣ ನೋಡಿದ್ರೆ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ. ಹಾಗಾಗಿ ಮನೆಯಲ್ಲಿ ಮಾಮೂಲಿ ಪೂಜೆ ಮಾಡಿ ಇವತ್ತು ಖುಷಿನಲ್ಲಿ ಟಿಫನೇ ಮಾಡಿಲ್ಲ ನಾನು. ಒಂಬತ್ತುವರೆ ಹತ್ತು ಗಂಟೆ ಹಾಗೆ ಹೋಯಿತು. ಹಾಗಾಗಿ ಖುಷಿನಲ್ಲಿ ನಾನು ಅಡುಗೆನೇ ಮಾಡಿರಲಿಲ್ಲ. ಮಕ್ಕಳು ಬೇರೆ ಇವತ್ತು ಹೊಟ್ಟೆ ಹಶ್ವಾಗ್ತಾಯಿದೆ, ಯಾಕೆ ನೀನು ಇನ್ನೂ ಅಡುಗೆ ಮಾಡಿಲ್ಲ ಅಂತಂದರೆ ನನಗೆ ಎರಡು ಖುಷಿ. ಒಂದು ಹೊಸ ವರ್ಷ ಬೇರೆ, ಅವತ್ತಿನ ದಿವಸನೇ ಯೂಟ್ಯೂಬಿಂದ ಅಮೌಂಟ್ ಬಂದಿರೋದೊಂದು, ಮತ್ತೊಂದು ನನಗೆ ಇನ್ಸ್ಟಾಗ್ರಾಮಲ್ಲಿ ಹತ್ತು ಸಾವಿರ ಫಾಲೋವರ್ಸ್ ಆಗಿರೋದು, ಎರಡು ಖುಷಿ. ಇದೆಲ್ಲದಕ್ಕೂ ಶ್ರಮ ನಾನು ಫಸ್ಟು thanks ಹೇಳೋದು ನನ್ನ ಮನೆಯವ್ರಿಗೆ. ನನ್ನ ಮನೇಲಿ ನನ್ನ ಅಣ್ಣ, ನನ್ನ ಅತ್ತಿಗೆ, ನನ್ನ ಅಮ್ಮ, ನನ್ನ ಮೂರು ಜನ ಮಕ್ಳುಗಳು, ಅಂದರೆ ನನ್ನ ಅಣ್ಣನ ಮಕ್ಳುಗಳೆಲ್ಲ ಸೇರಿ ಕೊಟ್ಟಿರೋ ಪ್ರೋತ್ಸಾಹ. ನಮ್ಮ ಚಿನ್ನಿ ಪಾಪುಗೋಸ್ಕರ ನಾವು ಮಾಡಿರೋ ಯೂಟ್ಯೂಬಲ್ಲಿ ಫಸ್ಟ್ ಪೇಮೆಂಟ್ ಬಂದಿದ್ದು. ಅದು ಎಷ್ಟು ಬಂತು ಅಂತ ನಾವು ಹೇಳೋ ಹಾಗಿಲ್ಲ, ಆದರೆ ಅದರಿಂದ ಬಂದಿರೋ ಅಮೌಂಟ್ ಅದು ಜಾಸ್ತಿನೇ ಇರ್ಬೋದು, ಕಡಿಮೆನೇ ಇರ್ಬೋದು, ಅದು ಏನೋ ಒಂಥರ ಖುಷಿ. ನಾವು ಇಷ್ಟು ದಿವಸ ಮಾಡಿರೋದಕ್ಕೆ ಅದು ಮೂರು ತಿಂಗಳ ಹಿಂದೆನೇ ಬರಬೇಕಾಗಿತ್ತು ನಮ್ಗೆ ಅಮೌಂಟು. ನಾ ಸರಿಯಾಗಿ ಬ್ಯಾಂಕ್ ಅಕೌಂಟ್ದು ಸರಿಯಾಗಿ ಹಾಕಿರಲಿಲ್ಲ. ನನಗೆ ಪ್ರೀತು ಫ್ರೀ ಇದ್ದಾಗ ಮಾತ್ರ ನಾನು ಒಂದೊಂದೇ ಹಾಕಿಸ್ತಾ ಇದ್ದಿದ್ದು. ಹಾಗಾಗಿ ಮೂರು ತಿಂಗಳಿಂದ ಬರಬೇಕಾಗಿರೋ ಅಮೌಂಟು ಇವತ್ತು ಬಂದಿದ್ದು, ಅದು ಹೊಸ ವರ್ಷದ ದಿವಸ. ಮತ್ತು ಅದಕ್ಕೇನೋ ಒಂಥರ ತುಂಬಾ ಖುಷಿ. ಇದಕ್ಕಂತೂ ತುಂಬಾ ಕಷ್ಟಪಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ತುಂಬ ಜನ ನಂಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಎಲ್ಲರೂ ತುಂಬ ಕಷ್ಟದಿಂದನೇ ಎಷ್ಟೋ ಜನಕ್ಕೆ ತುಂಬ ಕಷ್ಟಪಟ್ಟಿರೋರ್ಗೂ ಇನ್ನೂ ದುಡ್ಡು ಬಂದಿಲ್ಲ. ನನಗಂತೂ ಒಬ್ಬರು ಶಾಪ ಇತ್ತು, ನ ನಿನಗೆ ಬರೋದೇ ಡಿಸೆಂಬರ್ ತಿಂಗಳಲ್ಲಿ ದುಡ್ಡು ಅಂತ ಒಬ್ಬರು ಶಾಪ ಹಾಕಿದ್ರು. ಅವ್ರ ಶಾಪದಿಂದ ಏನೋ ಡಿಸೆಂಬರ್ ತನಕ ನನ್ನ ದುಡ್ಡು ತಗೊಳಕ್ಕಾಗಿಲ್ಲ. ಅಕ್ಟೋಬರಲ್ಲಿ ದುಡ್ಡು ಬಂದಿದ್ರು ಅದನ್ನು ನಾನು ತೆಗಿಯೋದಕ್ಕಾಗಿರಲಿಲ್ಲ. ಆ ಶಾಪ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ನಮ್ಮ ಯೂಟ್ಯೂಬ್ ಕೃಷ್ಣಣ್ಣ. ಕೃಷ್ಣಣ್ಣನೇ ತಂಗಿ ನಿನಗೆ ಡಿಸೆಂಬರ್ ತನಕ ದುಡ್ಡು ಬರಲ್ಲ ತಂಗಿ ಅಂತ ಹೇಳಿದರು. ಹಾಗಾಗಿ ಏನೋ ಅವ್ರ ಶಾಪನೇ ತಟ್ಟಿರಬೇಕು ಅಂತ ಅನಿಸುತ್ತೆ. ಹಾಗಾಗಿ ಹೊಸ ವರ್ಷ ದಿವಸನೇ ಬಂತು. ಇದಂತೂ ಸಿಕ್ಕಾಪಟ್ಟೆ ನನ್ಗೆ ಖುಷಿ ಆಯಿತು ಹೊಸ ವರ್ಷ ದಿವಸ ಅಮೌಂಟ್ ಬಂದಿದ್ದು. ಇದ್ರಲ್ಲಿ ತುಂಬ ಖುಷಿ ದುಃಖ ಪಟ್ಟಿದ್ದು ನಮ್ಮ ಅತ್ತಿಗೆ. ನನ್ನ ಅತ್ತಿಗೆ ಅನ್ನೋದಕ್ಕಿಂತ ಇವ್ರು ನನ್ನ ಸೆಕೆಂಡ್ ತಾಯಿ ಅಂತಲೇ ಹೇಳ್ಬೋದು. ನಮ್ಮ ಅತ್ತಿಗೆ ಕಣ್ಣಲ್ಲಿ ನೀರು ನೋಡಿಬಿಟ್ಟು ನನಗೂ ಅಳುನೇ ಬಂದ್ಬಿಡ್ತು. ಅವರು ಪ್ರತಿಯೊಂದು ಹೇಳ್ತಾ ಇದ್ದಿದ್ದು ಕೇಳಿ. ಅಂದರೆ ನಮ್ಮ ಪ್ರೀತು ಪಾಪ ನಮ್ಮ ಅತ್ತಿಗೆನೇ ಎಲ್ಲೂ ಬಿಡ್ತಾ ಇರಲಿಲ್ಲ. ಇವತ್ತು ಅತ್ತಿಗೆ ಎಲ್ಲೆಲ್ಲಿ ಹೋಗ್ತಾರೆ ಪೂಜೆ ಮಾಡೋದಕ್ಕೆ ಅಲ್ಲೆಲ್ಲನೂ ಹೋಗ್ತಾಯಿತ್ತು.
ಅಂದರೆ ನಮ್ಮ ಪ್ರೀತಿಗೆ ಸ್ವಲ್ಪ ಲವ್ ಜಾಸ್ತಿ ನಮ್ಮ ಅತ್ತಿಗೆ ಬಬ್ಬು ಮೇಲೆ. ಅವರಮ್ಮ ತಾಯಿದೇ ಇರೋ ಅಂತಂದರೆ ಮಕ್ಳುಗಳಿಗೆಲ್ಲ ಖುಷಿ ಇದ್ದೇ ಇರುತ್ತಲ್ಲ, ಆಸೆ ಇದ್ದೇ ಇರುತ್ತೆ. ಆದರೆ ನಮ್ಮ ಪ್ರೀತಿಗೆ ಸ್ವಲ್ಪ ಜಾಸ್ತಿನೇ ಐತೆ ನಮ್ಮ ಅತ್ತಿಗೆ ಮೇಲೆ. ಹಾಗಾಗಿ ಇರಮ್ಮ ನಾನು ವೀಡಿಯೋ ಮಾಡ್ತೀನಿ, ಇರಮ್ಮ ನಾನು ವೀಡಿಯೋ ಮಾಡಿ. ಅತ್ತಿಗೆಗೆ ಈ ವಿಡಿಯೋ ಎಲ್ಲ ಫಸ್ಟ್ ಇಷ್ಟನೇ ಆಗ್ತಾ ಇರಲಿಲ್ಲ. ಇರಮ್ಮ ನಾನು ಈ ಥರ ಎಲ್ಲ ವ್ಲಾಗ್ ಮಾಡಲ್ಲ ಅಮ್ಮ, ನಿಮ್ಮ ಅತ್ತೆ ಮಾಡೋ ಥರ ಮಾಡೋಂಗಿದ್ರೆ ಮಾಡು ಅಂತ ಇತ್ತು. ಏನಾಗಲ್ಲ ಇರಮ್ಮ, ಅತ್ತೆ ಆಮೇಲೆ ಮಾಡ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿತ್ತು. ನಮ್ಮಮ್ಮ ಬೇರೆ ಟಿಫನ್ಗೆ ಬಾನು ಎಳ್ನೀರು ಕಟ್ ಮಾಡ್ತಾಯಿತ್ತು. ಟಿಫನ್ ಮಾಡ್ಕೊಂಡು ಎಳ್ನೀರು ಕುಡಿ, ಏನಮ್ಮ ನೀನು ಎಳ್ನೀರು ಕುಡಿದ್ಬಿಟ್ಟು ಟಿಫನ್ ಮಾಡು ಅಂದರೆ ಟಿಫನ್ ಮಾಡಿಬಿಟ್ಟು ಬಂದು ಎಳ್ನೀರು ಕುಡಿತೀಯಾ ಅಂತ ಹೇಳ್ತಾಯಿತ್ತು. ಹಾಗಾಗಿ ನಾನು ಬೇರೆ ಇವತ್ತು ಟಿಫನ್ ಮಾಡಿರಲಿಲ್ಲ, ಹೋಟೆಲಿಂದನೇ ತರಿಸಿದ್ವಿ. ಹಾಗಾಗಿ ಅಣ್ಣನೂ ಬೇರೆ ಇರಲಿಲ್ವಲ್ಲ, ಅಣ್ಣ ನೆನ್ನೆನೇ ಹೇಳಿದರು ಹೋಟೆಲ್ಗೆ ಹೋಗಿ ಅಂತ ಹೇಳಿದರು. ಆದರೆ ನಾವು ಹೋಗಿರಲಿಲ್ಲ, ಮನೆಯಲ್ಲಿ ಬೇಡ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಮಾಡಿದ್ವಿ. ಇವತ್ತು ಬೆಳಗ್ಗೆ ಟಿಫನ್ಗೆ ಹೋಟೆಲಿಂದ ತರಿಸಿದ್ವಿ. ಮಧ್ಯಾಹ್ನ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ದೇವಸ್ಥಾನಕ್ಕೆ ಎಲ್ಲಾದರೂ ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ನೋಡೋಣ ಮಕ್ಳು ಯಾರ್ಯಾರು ಬರ್ತಾರೋ ಕೇಳ್ಕೊಂಡು ಆಮೇಲೆ ಹೋಗೋಣ. ರಾಯರ ದೇವಸ್ಥಾನ ಇಲ್ಲೇ ಇದೆಯಲ್ಲ, ರಾಯರಿಗೂ ಮತ್ತು ಸಾಯಿಬಾಬಾಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಮ್ಮನ ಕೇಳಿದ್ವಿ, ಬಾಮ್ಮ ಹೋಗೋಣ ಅಂತ. ಅಮ್ಮ ಇಲ್ಲ ನಾನು ಬರೋದಿಲ್ಲ, ನೀವೇ ಹೋಗಿ ಅಂತ ಹೇಳಿದ್ರು. ಅವ್ನು ರಿಷಿನ್ ಕೇಳಿದ್ರೆ ನಂಗೆ ಎಕ್ಸಾಮ್ ಇದೆ, ನಾನು ಓದ್ಕೋಬೇಕು, ನೀವೇ ಹೋಗ್ರಿ ಅಂತ ಹೇಳ್ದ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಾನು ಭಾನು ಮತ್ತು ಅದಕ್ಕೆ ಹೋಗೋಣ ಪ್ರೀತು ಅಂತ ಅಂದ್ಕೊಂಡ್ವಿ. ಆಮೇಲೆ ಭಾನುನು ಇಲ್ಲ ನಾನು ಬರೋದಿಲ್ಲ, ನೀವೇ ಹೋಗಿ ಅಂತ ಭಾನುನು ಹೇಳ್ತು. ಸರಿ ಪಾಪ ಇನ್ನು ಯಾಕೆ ಬಲವಂತ ಮಾಡೋದು ಅಂತ ಹೇಳಿ ನಾವೇ ಹೋಗೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ಪೂಜೆ ಮಾಡ್ತಾಯಿದ್ರು, ಇನ್ನು ಆರತಿ ಮಾಡ್ತಾಯಿದ್ರು. ಪ್ರೀತು ಬಿಡ್ತಾ ಇಲ್ಲ. ಯಾಕೆ ಪ್ರೀತು ಇಷ್ಟೊಂದು ಹಿಂಸೆ ಕೊಡ್ತೀನಿ? ಇಲ್ಲ ನಾನು ಅತ್ತೆಗೆ ಐದು ನಿಮಿಷದ ವೀಡಿಯೋ ಮಾಡ್ಕೊಂಡು ಕೊಡಬೇಕು ಅದಕ್ಕೋಸ್ಕರ ಅಂತ ಹೇಳ್ತಾಯಿತ್ತು. ಸರಿ ಹೋಗ್ಲಿ, ನೀನು ಇವಾಗ ಹೋಗು ಹೊರಗಡೆ, ನಾನು ಬರ್ತೀನಿ, ಆಚೆಗಡೆ ನಿಂತ್ಕೊಂಡೆ ವೀಡಿಯೋ ಮಾಡು ಅಂದರೆ, ಇಲ್ಲಮ್ಮ ನಾನು ಇಲ್ಲೇ ಮಾಡ್ತೀನಿ ಅಂತ ಆಯಿತು. ಸರಿ ನಿನ್ನ ಇಷ್ಟ ಅಂತ ಹೇಳ್ಬಿಟ್ಟು ಅದಕ್ಕೆ ಆಮೇಲೆ ಪೂಜೆ ಮಾಡ್ತಾಯಿದ್ರು. ಆಮೇಲೆ ಪ್ರೀತು ಪ್ಲ್ಯಾನ್ ಇದ್ದಿದ್ದು ಅದು ಅತ್ತಿಗೆ ಖುಷಿಯಾಗಿದ್ದನ್ನ ಅತ್ತಿಗೆ ಬಾಯಲ್ಲಿ ಕೇಳೋದಕ್ಕೋಸ್ಕರ ವೀಡಿಯೋ ಮಾಡೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದಿದ್ದು ಪ್ರೀತು. ಪೂಜೆ ಮುಗಿಸ್ಬಿಡ್ಲಿ ಅಮ್ಮ ಆಮೇಲೆ ಕೇಳೋಣ ಅಂತ ಹೇಳ್ತಾ ಇದ್ದಿದ್ದು. ಪೂಜೆ ಎಲ್ಲ ಮುಗಿಸಿದೆಲ್ಲ ಆಯಿತು. ಅಮ್ಮ ದುಡ್ಡು ಇಟ್ಕೊಂಬ ಅಮ್ಮ, ನೀನು ಹೇಳು ನಿನ್ಗೆ ಎಷ್ಟು ಖುಷಿ ಆಯಿತು ಅಂತ ಹೇಳು ಅಂತ ಕುಂತ್ಕೊಳ್ತು. ಆಮೇಲೆ ಸರಿ ಅಮ್ಮ ನಡಿ ಹೇಳ್ತೀನಿ ಅಂತ ಹೇಳಿ ಅದಕ್ಕೆ ಹೇಳಿದ್ರು.
ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಆದಿ ಪರಾಶಕ್ತಿ, ಓಂ ಶಕ್ತಿ ಮರುವೂರು ಅರಸಿ, ಓಂ ಶಕ್ತಿ ಓಂ ವಿನಾಯಕ, ಓಂ ಶಕ್ತಿ ಓಂ ಕಾಮಾಕ್ಷಿ, ಓಂ ಶಕ್ತಿ ಓಂ ಬಂಗಾರು ಕಾಮಾಕ್ಷಿ.
ನಾನು ಯಾಕೆ ಪ್ರೀತು ಮಮ್ಮಿಗೆ ಇಷ್ಟು ಹಿಂಸೆ ಕೊಡ್ತಾಯಿದ್ದೀನಿ ಅಂದರೆ, ಇರತ್ತೆ ನೀನು ಸುಮ್ಮನೆ ಅಂತ ಹೇಳ್ತು.
ಖುಷಿಯಾಗಿದ್ಯಾ?
ನನ್ನ ನಾದಿನಿಗೆ ಯೂಟ್ಯೂಬ್ ದುಡ್ಡು ಬಂತು, ಅದಕ್ಕೆ ಖುಷಿಯಾಗಿದ್ದೀನಿ.
ಓ, ನಿನ್ಗೆ ಅಷ್ಟೊಂದು ಖುಷಿ ಆಗ್ತಾ ಇದೆಯಾ ಯೂಟ್ಯೂಬ್ ಅಮೌಂಟ್ ಬಂದದಕ್ಕೆ?
ಹ್ಞೂ ಹೌದು, ಹ್ಞೂ ಖುಷಿನೇ.
ಇದು ನಿನಗೇನು ಅಲ್ವೇ ಅಲ್ಲ ಅಲ್ವಾ ಇಷ್ಟು ಅಮೌಂಟ್ ಎಲ್ಲ?
ಏನು ಹಂಗಂತ ಏನು ಅಲ್ಲ, ಒಂದು ರೂಪಾಯಿ ದುಡಿದ್ರು ದುಡ್ಡೇ.
ಹ್ಮ್
ಹೆಣ್ಮಕ್ಳು ಕುತ್ಕೊಳದೆ ದುಡಿಬೇಕಲ್ವಾ, ಏನಾದರೂ ಒಂದು ಮಾಡಲೇಬೇಕು.
ಹ್ಮ್ ಹ್ಮ್
ಅದು ಇದೆಲ್ಲ ಸಪೋರ್ಟ್ ಮಾಡಿದ್ದು
ಅಂದ್ರೆ ನಾವು ಚಿನ್ನಿ ಪಾಪುಗೋಸ್ಕರ ಮಾಡಿದ್ದು.
ಯೂಟ್ಯೂಬು ನನ್ನ ಮಗನಿಗೋಸ್ಕರ ಮಾಡಿದ್ದು. ಅವನು ಇವತ್ತಿಲ್ಲ, ಅವನು ಇದ್ದಿದ್ರೆ ಖುಷಿ ಪಡ್ತಿದ್ದ.
ಪ್ರೀತು ಇದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದು.
ಇದಕ್ಕೆಲ್ಲ ನನ್ನ ಮನೆ ಮಕ್ಕಳೆಲ್ಲನೂ ಸಪೋರ್ಟ್ ಮಾಡಿದ್ರು.
ಹ್ಮ್ ಅದ್ರಿಂದ
ಅದರಲ್ಲೂ ನನ್ನ ನಾದಿನಿಗೆ ದುಡ್ಡು ಬಂತಲ್ಲ ಅನ್ನೋ ಖುಷಿ ನನಗೆ.
ಯಾಕೆ ಪಾಪು ಅಳ್ತಾ ಇದೀಯಾ?
ಯಾಕಮ್ಮ ಹೇಳು?
ಏನೂ ಮಾಡೋಕ್ಕಾಗಲ್ಲಲ್ಲ ಈ ಕಾಲದಲ್ಲಿ ಹೆಣ್ಮಕ್ಳು ಅಂತ ಕೂತಿರ್ತಾರೆ. ಕುತ್ಕೋಬೇಡಿ, ದಯವಿಟ್ಟು ಹೇಳ್ತೀನಿ. ಏನಾದರೂ ಒಂದು ಮಾಡಿ ಅದರಿಂದ ನೀವು ಸಾಧನೆ ಮಾಡ್ಬೋದು. ಏ ಹಾಂ,
ಅದಕ್ಕೆ ನೀನು ಯಾಕೆ ಇಷ್ಟು ದುಃಖ ಪಡ್ತೀಯ ಬಿಡು ಪಾಪ.
ಎಲ್ಲ ಸಪೋರ್ಟ್ ಮಾಡಿದ್ದು ಎಲ್ಲರಿಗೂ ಧನ್ಯವಾದಗಳು.
ಪ್ರತಿಯೊಬ್ಬರಿಗೂ ಎಲ್ಲ ತುಂಬಾನೇ
ಹಿಂಗೆ ಮುಂದೆ ಸಪೋರ್ಟ್ ಮಾಡಿ, ನೀವೂ ಯೂಟ್ಯೂಬ್ ಮಾಡಿ, ಏನಾದರೂ ಮಾಡಿ, ನಿಮಗೂ ಇವತ್ತಲ್ಲ ನಾಳೆ ಫಲ ಅನ್ನೋ ಸಿಕ್ಕೇ ಸಿಗ್ತದೆ ಇದರಿಂದ.
ಒಳ್ಳೆ ದಾರಿಲಿ ಹೋದ್ರೆ ಪ್ರತಿಫಲನೂ ಸಿಕ್ಕೇ ಸಿಗುತ್ತೆ.
ಇದೊಂದು ನಾನು ಹೇಳ್ತೀನಿ, ನಮ್ಮ ಮನೇಲಿ ನಾನು ಅಂದ್ಕೊಂಡಿರೋ ಪ್ರಕಾರ ಏನೂ ಆಗಲ್ಲ ಅಂತ ಕೂತಿದ್ದವ್ರಿಗೆ ನನ್ನ ಮಕ್ಕಳೇ ಸಪೋರ್ಟ್ ಮಾಡಿದ್ರು, ನಮ್ಮ ಮನೆಯವರೆಲ್ಲ ಸಪೋರ್ಟ್ ಮಾಡಿದ್ರು. ಇದಕ್ಕೆ ಇವತ್ತು ಯೂಟ್ಯೂಬಿಂದ ಖುಷಿ ಪಡ್ತಾ, ಈ ದುಡ್ಡಿಂದ ಖುಷಿ ಪಡ್ತಾ ಇದ್ದೀವಿ. ಒಂದು ರೂಪಾಯಿ ಬಂದರೂ ದುಡ್ಡೇ ನಮಗೆ, ಅದು ಖುಷಿ ಆಯಿತು ನನಗೆ. ನನ್ನ ನಾದಿನಿನೂ ದುಡ್ಡು ಸಂಪಾದನೆ ಮಾಡಿದ್ರಲ್ಲ ಅನ್ನೋದು ಖುಷಿ ಆಯಿತು, ಖುಷಿ.
ನಾನು ಸುಮ್ಮ ಸುಮ್ಮನೆ ನಮ್ಮ ಅತ್ತಿಗೆನ ನನ್ನ ಸೆಕೆಂಡ್ ತಾಯಿ ಅಂತ ನಾನು ಹೇಳಲ್ಲ. ನಿಜವಾಗ್ಲೂ ಅವರು ಬರೀ ವೀಡಿಯೋದಲ್ಲಿ ಮಾತ್ರ ಹೇಳ್ತಾ ಇಲ್ಲ, ನನ್ನ ಅವ್ರ ದೊಡ್ಡ ಮಗಳು ಥರನೇ ನನ್ನನ್ನು ನೋಡ್ಕೋತಾ ಇರೋದು. ಭಾನುಪ್ರೀತು ಭಾನು ಎರಡನೇ ಮಗಳು, ಪ್ರೀತನ ಮೂರನೇ ಮಗಳು ಥರನೇ ನಾನು ನೋಡ್ಕೋತಾ ಇರೋದು. ಅದರಲ್ಲಂತೂ ನನ್ನ ದೇವ್ರ ಹತ್ರ ಏನೋ ಪುಣ್ಯ ಕೇಳ್ಕೊಂಬಂದಿದ್ದೀನಿ ಅಂತಲೇ ಹೇಳ್ಬೋದು. ಅಷ್ಟು ಖುಷಿ ಆಗ್ತಾಯಿತ್ತು ನನಗೆ ಹೊಸ ವರ್ಷದಲ್ಲಿ. ಆ ದುಡ್ಡು ಬಂದಿರೋದಕ್ಕಿಂತ ನಮ್ಮ ಅತ್ತಿಗೆ ಹೇಳಿದೊಂದು ಪ್ರತಿಯೊಂದು ಮಾತಲ್ಲೂ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮ್ಮ ಅತ್ತಿಗೆ ಇಷ್ಟೆಲ್ಲ ಆಸೆ ಇಟ್ಕೊಂಡಿದ್ದಾರಾ ಅಂತ. ಅಂದರೆ ನಾನು ಇವಾಗೂ ನನ್ನ ಭಾನುಪ್ರೀತಿಗಿಂತ ಅವರಿಬ್ಬರಿಗಿಂತ ಇನ್ನೂ ನನ್ನ ಚಿಕ್ಕ ಹುಡುಗಿ ಥರ, ಚಿಕ್ಕ ಮಗು ಥರನೇ ನೋಡ್ಕೋತಾ ಇರೋದು ನನ್ನನ್ನು. ಎಲ್ಲೂ ಇಲ್ಲಿ ತನಕ ಹೋಗ್ತೀನಿ ಅಂದ್ರೂ ಒಬ್ಳನ್ನೇ ಎಲ್ಲೂ ಕಳಿಸಲ್ಲ, ಆ ಥರ ನೋಡ್ಕೋತಾ ಇರೋ ನಮ್ಮ ಅತ್ತಿಗೆ ಪಾಪ ಇವತ್ತು ಆ ದುಡ್ಡು ನೋಡಿ ಅವ್ರಿಗೆ ಇಷ್ಟೊಂದು ಖುಷಿ ಆಯ್ತಲ್ಲ, ನಿಜವಾಗ್ಲೂ ನಮಗೂ ಅಳು ಬಂದ್ಬಿಡ್ತು. ಪ್ರೀತು ನಾನಿಬ್ಬರು ಹೊತ್ಕೊಂಡೇ ಬಿಟ್ವಿ. ನಮ್ಮ ಅತ್ತಿಗೆ ಕಣ್ಣಲ್ಲಿ ನೀರು ನೋಡಿಬಿಟ್ಟು ನಮ್ಮ ಏನೋ ಒಂಥರ ಅನಿಸ್ಬಿಡ್ತು. ನಾನು ಇದ್ರಲ್ಲಿ ಅದೃಷ್ಟನೇ ಕೇಳ್ಕೊಂಡು ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಮುಗಿಸಿದೆಲ್ಲ ಆದಮೇಲೆ ನಾವು ಬಂದಿದ್ದು ಸಾಯಿಬಾಬಾ ಟೆಂಪಲ್ಗೆ. ವಸಂತಪುರದ ಹತ್ರ ಇರೋ, ಉತ್ರಳ್ಳಿ ಹತ್ರ ಇರೋ ಸಾಯಿಬಾಬಾ ಟೆಂಪಲ್ಗೆ ಬಂದ್ವಿ. ಪ್ರೀತು ಅಂತೂ ಪ್ರತಿ ಗುರುವಾರ ಗುರುವಾರ ಆಫೀಸ್ ರಜಾ ಹಾಕ್ಬಿಟ್ಟೇ ಸಾಯಿಬಾಬಾಗೆ ಬರುತ್ತೆ. ಪ್ರೀತುಗೆ ಅಷ್ಟು ಇಷ್ಟ. ಅಂದರೆ ಕಾಲೇಜ್ಗೆ ಫಸ್ಟ್ ಬರ್ತಾ ಇದ್ದಿದ್ದು ಇಲ್ಲೇನೇ, ಅವಾಗಿನಿಂದನೂ ಸಾಯಿಬಾಬಾಗೆ ಬಂದು ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ಸಾಯಿಬಾಬಾಗೆ ಹೋಗೋಣ ಅಂತ ಹೇಳಿ ಫಸ್ಟು ಸಾಯಿಬಾಬಾಗೆ ಹೋಗೋಣ, ರಾಯರು ದೇವಸ್ಥಾನ ಸಂಜೆ ಇಲ್ಲ ಮನೆ ಹತ್ರನೇ ಹೋಗೋಣ ಅಂತ ಅಂದ್ಕೊಂಡ್ವಿ. ನಾವಿಲ್ಲಿ ಬರೋ ಅಷ್ಟರಲ್ಲಿ ಆ ಟೈಮ್ ಹಾಗೆ ಹೋಗಿತ್ತು, ಹನ್ನೊಂದು ಗಂಟೆ. ತುಂಬ ರಶ್ ಇತ್ತು. ಹೊಸ ವರ್ಷ ಗುರುವಾರ ಬೇರೆ ಅಲ್ವಾ, ರಾಯರು ದಿವಸ, ಬಾಬಾ ದಿವಸ, ಅದಕ್ಕೋಸ್ಕರ ತುಂಬ ರಶ್ ಆಗೋಗಿತ್ತು. ಜನ ತುಂಬಾ ಇದ್ದರು ನಾವಿಲ್ಲಿ ಬರೋ ಅಷ್ಟರಲ್ಲಿ. ನಾವಿಲ್ಲಿ ಬಂದು ತುಂಬ ಕ್ಯೂ ಇತ್ತು, ರೋಡಲ್ಲಿತ್ತು, ಮೇನ್ ರೋಡ್ಗಿತ್ತು. ನಾವು ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟರಲ್ಲಿ ಅಂದರೆ ಬೇಗನೆ ದರ್ಶನ ಆಗ್ತಾಯಿತ್ತು. ಒಂದು ಹತ್ತು ನಿಮಿಷದಲ್ಲೆಲ್ಲ ನಮಗೂ ದರ್ಶನ ಆಯಿತು. ಇಲ್ಲಿ ಬಂದು ದರ್ಶನ ಎಲ್ಲ ಮಾಡಿಬಿಟ್ಟು ಪ್ರಸಾದ ಇಲ್ಲೇ ತೊಗೊಂಡೋಗೋಣ ಅಂದ್ಕೊಂಡ್ವಿ. ಮಧ್ಯಾಹ್ನ ಹೊರ್ಗಡೆ ಹೋಗೋಣ ಅಂತ ಮಾತಾಡ್ಕೊಂಡಿದ್ವಿ. ಆಮೇಲೆ
ध्यानगम्यं जगद्व्यापकं निर्मलं निर्गुणत्वां नमामीश्वरं सद्गुरुं सम्भवं राम प्रदा युष्मत्पादरजप्रभावमतुलं धातापि वक्ता क्षमा सद्भक्त्या शरणं कृताञ्जलिपुटा सम्प्रापितोऽस्मि प्रभो श्रीमत्साई परेशपादकमलान् ज्ञान्यच्छरण्यं मम साईरोपधररागोत्पल।
भक्तकामविबुधद्रुमं प्रभुं चिन्तयाम्यहमर्निशं मुदा शरत्सुधांशु प्रतिमं प्रकाशं कृपा।
ಸಾಯಿಬಾಬಾ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಬಾಬಾನೇ ಎದ್ದು ಬರೋ ಥರ ಇತ್ತು. ತು ಅಂದರೆ ಹೂವಿನಿಂದ ಅಲಂಕಾರ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತೈತಲ್ಲ ದೇವಸ್ಥಾನಗಳಲ್ಲಿ. ಮನೆಗಳಲ್ಲಿ ಫೋಟೋಗಳಿಗೆ ನಾವು ಅಲಂಕಾರ ಮಾಡಿದ್ರೇ ದೇವ್ರ ಮನೇಲಿ ದೇವ್ರು ಎದ್ದು ಬರೋ ಥರ ಇರುತ್ತೆ. ಇನ್ನು ದೇವಸ್ಥಾನಗಳಲ್ಲಿ ಕೇಳಬೇಕಾ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾವು ಅಲ್ಲಿಂದ ಹೊರ್ಗಡೆ ಬಂದು ಪ್ರಸಾದ ಎಲ್ಲ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಕ್ಯೂನಲ್ಲಿ ಬಂದ್ವಿ. ಅಂದರೆ ಪ್ರೀತು ಅಂತೂ ಯಾವ ದೇವಸ್ಥಾನಕ್ಕೆ ಹೋದರೂ ಪ್ರಸಾದ ಬಿಡೋದಿಲ್ಲ. ಹಾಗಾಗಿ ಅಲ್ಲಿ ಪ್ರಸಾದ ಎಲ್ಲ ತೊಗೊಂಡು ಮನೆಗೆ ಬರೋ ಅಷ್ಟರಲ್ಲಿ ಕೇಕ್ ತೊಗೊಬಂದು ಕುಂತಿದ್ರು ರಿಷಿನು ಭಾನು. ಅದಕ್ಕೆ ಇವರಿಬ್ಬರು ಬರಲ್ಲ ಅಂತ ಹೇಳಿದ್ರು. ಇವರಿಬ್ಬರು ರಾಯರಿಗೆ ಹೋಗಿ ಕೇಕ್ ತೊಗೊಂಡು ಮನೆಗೆ ಬಂದಿದ್ದರು. ಇವತ್ತು ಗುರುವಾರ ಬೇರೆ ಅಲ್ವಾ, ನಾವು ಮೊಟ್ಟೆ ಏನಾದರೂ ಹಾಕಿದ್ದಾರಾ ಅಂತಂದರೆ ಇಲ್ಲ ಅಮ್ಮ ನನಗೂ ಏನು ಗೊತ್ತಿಲ್ವ ಗುರುವಾರ ತಿನ್ನಲ್ಲ ಅಂತ ಅಂತ ಹೇಳಿದ್ರು. ಬಂದು ನಾವು ಆಮೇಲೆ ಕೇಕ್ ಕಟ್ ಮಾಡಿ, ಅಂದರೆ ನಾವು ಇನ್ಸ್ಟಾದಲ್ಲೂ ಟೆನ್ ಕೆ ಆಗಿದ್ರಲ್ಲ, ಹಾಗಾಗಿ ಕೇಕ್ ಕೇಕ್ ಕಟ್ ಮಾಡೋಣ ಅಂತ ಅವರಿಬ್ಬರು ಪ್ಲ್ಯಾನ್ ಮಾಡ್ಕೊಂಡಿದ್ರು. ಪ್ರೀತು ಗೊತ್ತಿತ್ತು, ಆದರೆ ನಮ್ಗೆ ಹೇಳಿರಲಿಲ್ಲ. ಆಮೇಲೆ ಕೇಕೆಲ್ಲ ತೊಗೊಬಂದು ಎಲ್ಲ ಕಟ್ ಮಾಡಿ ನಾವು ನಮಗೂ ಹೊಸ ವರ್ಷ ದಿವಸ ಅಂದರೂ ನಾವು ಕೇಕ್ ಕಟ್ ಮಾಡ್ತಾ ಇರಲಿಲ್ಲ. ಈ ಖುಷಿನಲ್ಲಿ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ಗೋಸ್ಕರ ಆದರೂ ಕೇಕ್ ಕಟ್ ಮಾಡ್ತಾಯಿದ್ದೀವಿ ಅನ್ನೋದೊಂಥರ ಖುಷಿ ಆಯಿತು. ಮತ್ತೊಮ್ಮೆ ಎಲ್ಲರಿಗೂ ಯಾರೆಲ್ಲ ನಂಗೆ ಸಪೋರ್ಟ್ ಮಾಡಿದ್ದಾರೆ ಪ್ರತಿಯೊಬ್ರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳು. Thank you so much.